ಹಲೋ ನಮಸ್ತೆ, welcome back to my channel SowmyaNitesh. Hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತು ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋನ ಎಲ್ಲಿ ಕೂಡ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ ಫ್ರೆಂಡ್ಸ್. ಟಿಫನ್ ಮಾಡಿಲ್ಲ, ಸೊ ಇವಾಗ ನೆನ್ನೆದು ಸಾಂಬಾರಿದೆ, ಬಿಸಿ ಮಾಡಿದ್ದೀನಿ, ಅದಕ್ಕೆ ರೈಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಟಿಫನ್ ಮಾಡಿ ಆಮೇಲೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಪೂರ್ವಿ ಕೂಡ ಇವಾಗ ಸ್ಕೂಲಿಗೆ ಹೋದ್ಲು. ಅವಳಿಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಚಪಾತಿ ಮಾಡಿ ಕ್ಯಾರೆಟ್ ಪಲ್ಯ ಮಾಡಿಕೊಟ್ಟಿದ್ದೀನಿ. ಸೊ ಅದೇ ತಿಂದು ಅದನ್ನೇ ಬಾಕ್ಸಿಗೆ ತೊಗೊಂಡೋಗಿದ್ದಾಳೆ. ಫಸ್ಟು ಹೊಟ್ಟೆಗೆ ಹಾಕ್ಕೊಂಡು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಇವಾಗ
ಫ್ರೆಂಡ್ಸ್, ಎಸ್ಟರ್ಡೇ ಮಾಡಿರೋಂಥ ಹುಳ್ಳಿಕಾಳು ಮೊಳಕೆ ಕಟ್ಟು ಸಾರಿತ್ತು, ಮಸಾಲೆ ಸಾರು. ಅದಕ್ಕೆ ನಾನು ವೈಟ್ ರೈಸ್ ಮಾಡಿಕೊಂಡೆ. ಸೊ ಪೂರ್ವಿಗೆ ಚಪಾತಿ ಮಾಡಿ ಕ್ಯಾರೆಟ್ ಪಲ್ಯ ಮಾಡಿ ತಿನ್ನಿಸ್ಬಿಟ್ಟು ಬಾಕ್ಸಿಗೆ ಹಾಕಿ ಕಳಿಸಿದ್ದೀನಿ. ಸೊ ಟೈಮ್ ಬೇರೆ ಇರಲಿಲ್ಲ, ಇವತ್ತು ಶುಕ್ರವಾರ ಆಗಿರೋದ್ರಿಂದ ಕೆಲಸ ಬೇರೆ ಜಾಸ್ತಿ ಇತ್ತು. ಸೊ ಅದಕ್ಕೆ ಫಸ್ಟು ಹೊಟ್ಟೆ ಬೇರೆ ಹಸಿತಿತ್ತಲ್ಲ, ಊಟ ಮಾಡಿ ನಂತರ ಕೆಲಸ ಮಾಡೋಣ ಅಂದ್ಕೊಂಡು ವೈಟ್ ರೈಸ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಂಚ್ಕೊಳ್ಳೋಕೆ ಅಂದ್ಬಿಟ್ಟು ಸ್ವಲ್ಪ ಪೊಟ್ಯಾಟೊ ಚಿಪ್ಸ್ ಇತ್ತು ಮನೇಲಿ, ಅಂದರೆ ನಾನು ಮಾಡಿರೋದಲ್ಲ, ಅಂಗಡಿಯಿಂದ ತೊಗೊಂಡು ಬಂದಿದ್ದು. ಸೊ ಅದನ್ನು ನಂಚ್ಕೊಂಡು ತಿಂತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ನೀವು ನೋಡ್ತಾ ಇರ್ಬೋದು, ಈ ರೀತಿ ನಾನು ಊಟದ ಜೊತೆಗೆ ದೊಡ್ಡ ಬಾಟ್ಲಲ್ಲಿ ನೀರು ಇಟ್ಕೊಂಡೆ ನಾನು ಕೂತ್ಕೊಳ್ಳೋದು. ನಂದು ಟಿಫನ್ ಕೂಡ ಮುಗೀತು. ಮತ್ತು ಬೆಳಗ್ಗೆ ಮಾಡಿದ್ದು ಪೂರ್ವಿಗೆ ಟಿಫನ್ ಮಾಡಿದಾಗ ಬಿದ್ದಿದ್ದ ಪಾತ್ರೆಗಳು ಮತ್ತು ಇವಾಗ ನಾನು ತಿಂದಿದ್ದ ತಟ್ಟೆಗಳೆಲ್ಲ ಜಾಸ್ತಿನೇ ಇತ್ತು. ಸೊ ಎಲ್ಲ ವಾಶ್ ಮಾಡಿಬಿಟ್ಟು ಆಮೇಲೆ ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ ಪಾತ್ರೆಗಳೆಲ್ಲ ತೊಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಸೊ ನೀರು ಕೂಡ ತುಂಬಾ ಸಿಡಿತಾ ಇದೆ ಸೈಡಲ್ಲೆಲ್ಲ. ಸೊ ಅದಕ್ಕೆ ಯಾವ್ದಾದ್ರು ಒಂದು ಬೇರೆ ರೀತಿ ಸೆಟ್ ಆಗೋ ರೀತಿ ಕ್ಯಾಪ್ ತಂದಿಡಬೇಕು. ಸೊ ಈಗ ಪಾತ್ರೆಗಳು ವಾಶ್ ಮಾಡಿಕೊಂಡ್ರೆ ಶೆಲ್ಫೆಲ್ಲ ಒರೆಸ್ಕೊಳ್ಳೋಕೆ ಈಸಿ ಆಗುತ್ತೆ. ಇವತ್ತು ಪೂಜೆ ಬೇರೆ ಮಾಡೋದಿದೆಯಲ್ವಾ, ಸೊ ಅದಕ್ಕೋಸ್ಕರ ಫ್ರೆಂಡ್ಸ್ ಇವಾಗ ಪಾತ್ರೆ ಎಲ್ಲ ವಾಶ್ ಮಾಡಿದಾಯಿತು. ಸೊ ವಾಶ್ ಆದಮೇಲೆ ಕೆಳಗಡೆ ಸಿಂಕ್ ಒಳಗಡೆ ಇರುತ್ತಲ್ಲ ಗಲೀಜೆಲ್ಲ, ಅದನ್ನೆಲ್ಲ ತೊಗೊಂಡು ನಾನು ಒಂದು ಬೌಲ್ಗೆ ಹಾಕ್ಕೊಳ್ತೀನಿ. ಸೊ ಹಾಗೆ ಬಿಟ್ಟರೆ ಸಿಂಕ್ ಬ್ಲಾಕ್ ಆಗುತ್ತೆ, ಆವಾಗ ನಿಮಗೆ ಪ್ರಾಬ್ಲಮ್ ಆಗುತ್ತೆ, ನೀರು ಹೋಗೋದಿಲ್ಲ, ಸ್ಮೆಲ್ ಬರುತ್ತೆ. ಸೊ ಈ ರೀತಿ ಒಂದು ಒಂದು ಸಲ ಕ್ಲೀನ್ ಮಾಡ್ಕೊಳ್ತೀನಿ. ಮತ್ತು ಸೋಪಿನ ಪುಡಿ ಹಾಕಿ ಅಲ್ಲೊಂದು ಬ್ರಷ್ ಇಟ್ಕೊಂಡಿದ್ದೀನಲ್ಲ, ಆ ಬ್ರಷಲ್ಲಿ ಉಜ್ಕೊಳ್ತೀನಿ ಸಿಂಕ್ನೆಲ್ಲ. ಸೊ ಈ ರೀತಿ ಉಜ್ಜೋದ್ರಿಂದ ನಿಮಗೆ ಸಿಂಕು ಹಾಳಾಗಲ್ಲ ಮತ್ತು ಸ್ಮೆಲ್ ಕೂಡ ಬರಲ್ಲ. ಪಾತ್ರೆ ಎಲ್ಲ ವಾಶ್ ಮಾಡಿದಾಗಿದೆ. ಸೊ ಇವಾಗ ನಾನು ಸಿಂಕೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಒಂದು ಬಟ್ಟೆ ತೊಗೊಂಡು ಒದ್ದೆ ಮಾಡ್ಕೊಳ್ತೀನಿ. ಒದ್ದೆ ಮಾಡಿಕೊಂಡು ಶೆಲ್ಫ್ ಮೇಲ್ಗಡೆ ಮತ್ತು ಸ ಶೆಲ್ಫ್ ಕೆಳಗಡೆ ಹಾಗೆ ಟೈಲ್ಸ್, ಗೋಡೆ ಟೈಲ್ಸಲ್ಲೆಲ್ಲ ಒರೆಸ್ಕೊಳ್ತೀನಿ ಸೋಪು ನೀರು ಮಾಡಿಕೊಂಡು. ಸೊ ಯಾವಾಗಾದ್ರು ಒಂದು ಸಲ ನಾನು ಬ್ರಷ್ ಹಾಕಿ ನಾವೇನು ಒಗ್ಗರಣೆ ಮಾಡಿರ್ತೀವಿ ಇಲ್ಲ ಆಯಿಲ್ ಜಿಡ್ಡೆಲ್ಲ ಕ್ಲೀನಾಗಿ ಉಜ್ಕೊಳ್ತೀನಿ. ಬಾಕಿ ಟೈಮಲ್ಲಿ ಹಾಗೇ ಒದ್ದೆ ಮಾಡಿಕೊಂಡು ಬಟ್ಟೆ ತೊಗೊಂಡು ಸೀಟ್ಕೊಳ್ತೀನಿ. ಮತ್ತು ನಿಮ್ಮ ಗ್ಯಾಸ್ ಸ್ಟವ್ ಕೂಡ ಅಷ್ಟೇ ಫ್ರೆಂಡ್ಸ್, ನೀವು ಕ್ಲೀನಾಗಿ ಒಂದು ಬಟ್ಟೆಯಲ್ಲಿ ಒರೆಸ್ಬೇಕು ಈ ಥರ ನ್ಯೂ ಮಾಡೆಲ್ ಆಗಿರೋಂಥ ಗ್ಯಾಸ್ಗಳನ್ನ, ಸ್ಟವ್ಗಳನ್ನ. ಸೊ ಇದಕ್ಕೆ ಯಾವುದೇ ರೀತಿ ಬ್ರಷೆಲ್ಲ ಹಾಕಿ ಉಜ್ಜೋಕೆ ಹೋಗಬೇಡಿ. ಸೊ ಈ ಥರ ಮಾಡಿ ಎಲ್ಲ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಶೆಲ್ಫ್ ಕ್ಲೀನಿಂಗೆಲ್ಲ ಆಯಿತು ಫ್ರೆಂಡ್ಸ್. ಇವಾಗ
ಫ್ರೆಂಡ್ಸ್ ಇವಾಗ ಬಟ್ಟೆ ಒಗೆಯೋದಿದೆ ನೋಡಿ. ಒಂದು ಟಬ್ಬಲ್ಲಿ ಬೆಡ್ಶೀಟು ಮತ್ತು ಹಾಸಿಗೆ ಮೇಲೆ ಹಾಕೋ ಕವರ್ ಹಾಕಿದ್ದೀನಿ. ಇನ್ನೊಂದರಲ್ಲಿ ಡೈಲಿ ಯೂಸ್ ಬಟ್ಟೆಗಳು ನೆನೆಸಿದ್ದೀನಿ. ಇವಾಗ ಯಾವ ರೀತಿ ವಾಶ್ ಮಾಡ್ತೀನಿ ನೋಡಿ ಬೆಡ್ಶೀಟ್ಗಳನ್ನೆಲ್ಲ. ಸೊ ನಿಮಗೂ ಒಂದು ಒಳ್ಳೆ ಐಡಿಯಾ ಬರ್ಬೋದು ನಾನು ಯಾವ ರೀತಿ ವಾಶ್ ಮಾಡ್ತೀನಿ ಅಂತ ಬೆಡ್ಶೀಟ್ಗಳು ನೋಡಿದ್ರೆ.
ಫ್ರೆಂಡ್ಸ್, ಬೆಡ್ಶೀಟ್ನೆಲ್ಲ ದೊಡ್ಡ ಟಬ್ಬನಲ್ಲಿ ನಾನು ಸೋಪಿನ ಪುಡಿ ಹಾಕಿ ನೆನೆಸಿಟ್ಟಿದ್ದೀನಿ. ಮತ್ತು ಸಣ್ಣ ಪುಟ್ಟ ಸ್ಮಾಲ್ ಬಟ್ಟೆಗಳೆಲ್ಲ ಒಂದು ಚಿಕ್ಕ ಟಬ್ಬಿಗೆ ಹಾಕಿ ಸೋಪಿನ ಪುಡಿ ಹಾಕಿ ನೆನೆಸಿದ್ದೆ. ನೆಂದಿದೆ ಎಲ್ಲ ಬಟ್ಟೆಗಳು ಕೂಡ. ಸೊ ಬಚ್ಚಲು ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಫಸ್ಟು ಸ್ಮಾಲ್ ಬಟ್ಟೆಗಳೆಲ್ಲ ವಾಶ್ ಮಾಡಿಬಿಡೋಣ ಅಂತ ವಾಶ್ ಮಾಡ್ತಾ ಕೂತ್ಕೊಂಡಿದ್ದೀನಿ. ಸೊ ಆಮೇಲೆ ಬೇಕಾದ್ರೆ ಬೆಡ್ಶೀಟು ಮತ್ತು ಇದು ಹಾಸಿಗೆ ಮೇಲೆ ಹಾಕೋ ಕವರ್ನೆಲ್ಲ ವಾಶ್ ಮಾಡ್ಕೋಬೋದು ಅಂತ. ಸೊ ಈ ರೀತಿ ವಾಶ್ ಮಾಡ್ಕೊಂಡ್ಬಿಟ್ರೆ ಬೇಗ ಬೇಗ ಆಮೇಲೆ ಬೇಕಾದ್ರೆ ಬೆಡ್ಶೀಟ್ನ ನಿಧಾನಕ್ಕೆ ವಾಶ್ ಮಾಡ್ಬೋದು. ಸೊ ಅದಕ್ಕೆ ವಾಶ್ ಮಾಡ್ಕೋತಾ ಇದ್ದೀನಿ. ಸೊ ಫ್ರೆಂಡ್ಸ್, ಮಕ್ಕಳಿರೋ ಮನೆ ಆಗಿರೋದ್ರಿಂದ ಡೈಲಿ ಬಟ್ಟೆಗಳು ಇದ್ದೇ ಇರ್ತವೆ. ಫ್ರೆಂಡ್ಸ್, ಇವಾಗ ಎಲ್ಲ ಬಟ್ಟೆಗಳು ವಾಶ್ ಆಗಿದೆ. ಸೊ ಲಾಸ್ಟಲ್ಲಿ ಬೆಡ್ಶೀಟ್ ಬಟ್ಟೆಗಳು ಒಗಿತೀನಿ ನಾನು. ಸೊ ಈ ರೀತಿ ಒಂದೆರಡು ಸಲ ಜಾಲಿಸ್ಕೊಳ್ತೀನಿ. ಆಲ್ರೆಡಿ ಒಂದು ಸರಿ ಜಾಲಿಸಿದ್ದೀನಿ, ಈಗ ಇನ್ನೊಂದು ಸಲ ನೀರಲ್ಲಿ ಫ್ರೆಶ್ ನೀರಲ್ಲಿ ಜಾಲಿಸ್ಕೊಂಡು ಸೋಪು ನೀರು ಹೋಗೋ ಥರ ಹಿಂಡ್ಕೊಂಡು ಒಂದು ಬಕೆಟ್ಗೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಏನು ನಿಮಗೆ ಇದು ದಿವಾನ್ ಕಾಟ್ ಮೇಲೆ ಹಾಕೋ ಬೆಡ್ಶೀಟ್ ಬಟ್ಟೆನ ಕೈಯಲ್ಲೇ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸೋಪಿನ ಪುಡಿ ನೆನೆಸಿದ್ನಲ್ಲ, ಒಂದೆರಡು ಸಲ ಜಾಲಿಸಿ ಹಿಂಡು ಒಣಗಾಕಿದ್ರೆ ಸಾಕು ಅಂತ, ಏನು ಜಾಸ್ತಿ ಕೊಳೆ ಏನು ಆಗಿರೋದ್ರಿಲ್ಲ. ಸೊ ಅದನ್ನು ಹಾಗೆ ಕೈಯಲ್ಲಿ ಹಿಂಡ್ಬಿಟ್ಟು ನೀಟಾಗಿ ಸೋಪು ನೀರು ಹೋಗೋ ಥರ ಅದನ್ನು ಕೂಡ ಒಂದು ಬಕೆಟ್ಗೆ ಹಾಕ್ಕೊಂಡೆ. ಇವಾಗ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ದೊಡ್ಡ ಕಂಬಳಿನ ಈ ಥರ ದೊಡ್ಡ ಟಬ್ಬಲ್ಲಿ ಸೋಪಿನ ಪುಡಿ ಹಾಕಿ ನೆನೆಸ್ಬಿಟ್ಟು ಒಂದು ಆಮೇಲೆ ನೆಂದು ಅದು ಆಗಿದ ತಕ್ಷಣ ನಾನು ಎರಡು ಕಾಲಲ್ಲಿ ಚೆನ್ನಾಗಿ ಅದನ್ನು ತುಳಿತಾ ಇದ್ದೀನಿ ನೋಡಿ. ಈ ರೀತಿ ಒಂದು ಎರಡು ಮೂರು ಸಲ ಮಾಡಿಕೊಂಡ್ರೆ ಬೆಡ್ಶೀಟಲ್ಲಿರೋ ಕೊಳೆ ಎಲ್ಲ ಹೋಗುತ್ತೆ. ಸೊ ವಾಷಿಂಗ್ ಮಿಷಿನ್ ಬರೋಕ್ಕೆ ಮುಂಚೆ ಎಲ್ಲರೂ ಇದೇ ರೀತಿ ಮಾಡ್ತಾಯಿದ್ರು ಅನಿಸುತ್ತೆ. ಸೊ ನನ್ನ ಅನಿಸಿಕೆ. ಬಟ್ ಇವಾಗ ನಮ್ಮದು ವಾಷಿಂಗ್ ಮಿಷಿನ್ ಪ್ರಾಬ್ಲಮ್ ಆಗಿರೋದ್ರಿಂದ ನಾನು ಈ ರೀತಿಯೇ ಮಾಡೋದು. ಯಾಕಂದರೆ ಅದನ್ನು ಕೈಯಲ್ಲಿ ತೊಳೆಯೋಕ್ಕಾಗಲ್ಲ, ಬ್ರಷ್ ಮಾಡೋಕ್ಕೂ ಕೂಡ ಆಗಲ್ಲ. ಫ್ರೆಂಡ್ಸ್, ಈ ರೀತಿ ಕಾಲಲ್ಲಿ ಚೆನ್ನಾಗಿ ತುಳೀರಿ ಬೆಡ್ಶೀಟ್ನ, ಕೊಳೆ ಎಲ್ಲ ಹೋಗುತ್ತೆ. ಸೊ ಆಗಿದೆ ಫ್ರೆಂಡ್ಸ್. ಇವಾಗ ನಾನು ಅದು ಕಂಬಳಿನ ಎತ್ತಿ ಕೆಳಗಡೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ನೆಲದ ಮೇಲೆ ಹಾಕ್ಕೊಂಡು ಆವಾಗ ಒಂದ್ಸಲಿ ಕಾಲಲ್ಲಿ ಹಿಂಗೆ ಪ್ರೆಸ್ ಮಾಡ್ಕೊಳ್ಳಿ, ಏನಾದ್ರು ನೊರೆ ಇದ್ದರೆ ಹೋಗುತ್ತೆ. ಸೊ ಇವಾಗ ಪೂರ್ವಿ ಬೆಡ್ಶೀಟ್ ಇತ್ತಲ್ಲ, ಅವಳದು ಕೂಡ ನಾನು ಅದೇ ಟಬ್ ಒಳಗಡೆನೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಹಾಕ್ಕೊಂಡು ಅದನ್ನು ಕೂಡ ಒಂದ್ಸಲಿ ಕಾಲಲ್ಲಿ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಕೊಳೆ ಏನು ಇರೋದಿಲ್ಲ, ಆದರೂ ಕೂಡ ಈ ರೀತಿ ಮಾಡಿಕೊಂಡ್ರೆ ಇನ್ ಕೇಸ್ ಏನಾದ್ರು ಕೊಳೆ ಏನಾದ್ರು ಇತ್ತು ಅಂದರೆ ಹೋಗುತ್ತೆ, ಅದಕ್ಕೋಸ್ಕರ. ಫ್ರೆಂಡ್ಸ್, ಫೈನಲಿ ಎರಡು ಬ್ಲ್ಯಾಂಕೆಟ್ ಕೂಡ ಇದೇ ರೀತಿ ಜಾಲಿಸಿ ಅದನ್ನ ಫ್ರೆಶ್ ವಾಟರ್ನಲ್ಲಿ ವಾಶ್ ಮಾಡಿ ಅದನ್ನು ನೀರು ಸೋರೋದಕ್ಕೆ ಎತ್ತಿಟ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಬಟ್ಟೆ ಎಲ್ಲ ವಾಶ್ ಮಾಡಾಯಿತು ನೋಡಿ, ವಾಶ್ ಮಾಡಾಗಿದೆ. ಈಗ ಯಾವ ರೀತಿ ಅದನ್ನು ಡ ಬೆಡ್ಶೀಟ್ಗಳನ್ನೆಲ್ಲ ನಾನು ನೀರು ಸೋರಕ್ಕೆ ಇಟ್ಟಿದ್ದೀನಿ ಅಂತ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ನೀರು ಸೋರ್ತಾ ಇದೆ. ಕಂಪ್ಲೀಟಾಗಿ ನೀರು ಸೋರಿದ ಮೇಲೆ ತೊಗೊಂಡೋಗಿ ಮಾಡಿ ಮೇಲೆ ಒಣಗಾಕ್ಬಿಟ್ಟು ಬರ್ತೀನಿ. ಅಲ್ಲಿವರೆಗೂ ಸೋರ್ಲಿ ಸ್ವಲ್ಪ ಹೊತ್ತು.
ಫ್ರೆಂಡ್ಸ್, ಇವಾಗ ಬಟ್ಟೆ ಎಲ್ಲ ವಾಶ್ ಮಾಡಿದಾಗಿದೆ. ಸೊ ಇವಾಗ ಕಸ ಗುಡ್ಸೋಣ ಅಂತ ರೂಮಿಗೆ ಬಂದೆ. ನಮ್ಮದು ಮಂಚ ದೊಡ್ಡದಾಗಿರೋದ್ರಿಂದ ಸೊ ಮಂಚದ ಕೆಳಗಡೆ ಎರಡು ಎರಡು ಡ್ರಾಯರ್ ಇದೆ ಫ್ರೆಂಡ್ಸ್. ಈ ಡ್ರಾಯರ್ನ ರೂಮ್ ಬಾಗಿಲಿಗೆ ಹೊರಗಡೆ ಇಡಬೇಕು. ಒಂದು ಮಾತ್ರ ರೂಮ್ ಒಳಗೆ ಇಟ್ಕೋಬೋದು, ಇನ್ನೂ ಒಂದು ರೂಮ್ ಒಳಗೆ ಇಟ್ಕೊಂಡ್ರೆ ಗುಡ್ಸೋಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ. ಸೊ ಅದಕ್ಕೆ ಒಂದು ಒಳಗಡೆ ಇಟ್ಟು ಇನ್ನೊಂದು ಹೊರಗಡೆ ಹಾಲಲ್ಲಿ ಇಟ್ಟಿದ್ದೀನಿ. ಸೊ ಹೆಚ್ಚು ಕಡಿಮೆ ನಮ್ಮದು ರೂಮ್ ಬಾಗಿಲು ಎಷ್ಟಾಗಲ ಇದೆ ಅದಕ್ಕಿಂತ ಒಂದು ಸ್ವಲ್ಪ ಒಂದು ಒಂದು ಅರ್ಧ ಅಡಿ ಕಡಿಮೆ ಇರ್ಬೋದು ಅದು ಡ್ರಾಯರು. ಸೊ ಅದನ್ನು ತೆಗ್ದಿಡೋಕ್ಕೂ ಹಿಂಸೆ, ಮತ್ತು ಒಳಗಡೆ ಇಟ್ಕೊಳ್ಳೋಕ್ಕೂ ಹಿಂಸೆ. ಎಲ್ಲ ರೀಅರೇಂಜ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಗುಡ್ಸಿದೆಲ್ಲ ಆಗಿದೆ. ಸೊ ಎಷ್ಟು ಕಷ್ಟಪಡ್ತಿದ್ದೀನಿ ನೋಡ್ತಾ ಇರ್ಬೋದು ನೀವು. ಸೊ ಈ ರೀತಿ ತೊಗೊಂಡೋಗಿ ಒಳಗಡೆ ಡ್ರಾಯರ್ನ ಮತ್ತೆ ರೀಫಿಟ್ ಮಾಡ್ತಾಯಿದ್ದೀನಿ. ಸೊ ಇನ್ನೊಂದು ಡ್ರಾಯರ್ ಆ ಕಡೆ ಇದೆ, ಅದೇನು ಪ್ರಾಬ್ಲಮ್ ಇಲ್ಲ. ಆ ಕಡೆ ಹಾಗೆ ಜರುಗಿಸ್ಕೊಂಡು ಹಾಗೆ ಇದು ಗೂಡ್ಸ್ಕೋದು ಒರೆಸೋದು ಮಾಡ್ಕೋಬೋದು. ಸೊ ಎರಡೂ ಕೂಡ ಫಿಟ್ ಮಾಡಿ ಆಯಿತು ಈಗ ಫ್ರೆಂಡ್ಸ್. ಇವಾಗ ಮನೆ ಒರೆಸ್ಬೇಕಲ್ವ, ಸೊ ಅದಕ್ಕೆ ಒಂದ್ಸರಿ ಕ್ಲೀನಾಗಿ ಒಂದ್ಸರಿ ಗುಡಿಸ್ಕೊಳ್ಳೋಣ ಅಂತ ಗುಡಿಸ್ಕೊಳ್ತಾ ಇದ್ದೀನಿ. ಸೊ ರೂಮು, ಹಾಲು, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕ್ಲೀನಾಗಿತ್ತು, ಕಸ ಗುಡಿಸಿದ್ದು ಆಗಿದೆ. ಇವಾಗ ಒಂದು ಬಕೆಟಲ್ಲಿ ನೀರು ಮತ್ತು ಸೋಪಿನ ಪುಡಿ ಒಂದು ಸ್ವಲ್ಪ ಗಂಜಲ ಹಾಕ್ಕೊಂಡು ಹಿಂಡಿ ಹಿಂಡಿ ಒರೆಸ್ಕೊಳ್ತಾ ಇದ್ದೀನಿ ಅಡುಗೆ ಮನೆ, ಹಾಲು, ರೂಮು ಎಲ್ಲ. ಸೊ ಈ ಥರ ಒರೆಸ್ಕೊಂಡ್ರೆ ನೀಟಾಗಿರುತ್ತೆ ಮನೆ. ಎಲ್ಲ ಒರೆಸಿದ್ದು ಆಗಿದೆ ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ಮನೆ ಒರೆಸಿದ್ದು, ಬಟ್ಟೆ ಒಗೆದಿದ್ದು, ಸ್ನಾನ ಪೂಜೆ ಎಲ್ಲ ಮುಗೀತು. ಇವಾಗ ಸ್ವಲ್ಪ ಟೈಲರಿಂಗ್ ಹೋಗಬೇಕು, ಸ್ವಲ್ಪ ಬಟ್ಟೆಗಳ ಆಲ್ಟ್ರೇಷನ್ ಇದೆ. ಹೋಗಿ ಬಂದು ಆಮೇಲೆ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ನಿನ್ನೆ ಒಂದು ಅರ್ಧ ಕೆ ಜಿ ತುಪ್ಪ ತೊಗೊಂಡು ಬಂದಿದ್ದೆ. ಸೊ ಈ ತುಪ್ಪನ ಒಂದು ಪ್ಲಾಸ್ಟಿಕ್ ಬಾಟ್ಲನ್ನ ವಾಶ್ ಮಾಡಿಕೊಂಡು ಅದನ್ನು ಒಂದು ಡ್ರೈ ಬಟ್ಟೆನಲ್ಲಿ ಒರೆಸ್ಕೊಂಡು ಈ ಪೌಚಲ್ಲಿರೋ ತುಪ್ಪನ ಈಗ ಬಾಟ್ಲಿಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಸೊ ಪೌಚಲ್ಲಿ ಯೂಸ್ ಮಾಡಿದ್ರೆ ಎಲ್ಲ ಲೀಕ್ ಆಗೋ ಚಾನ್ಸಸ್ ಇರುತ್ತೆ. ಈ ಥರ ಒಂದು ಬಾಟಲ್ಗೆ ಹಾಕ್ಕೊಂಡ್ರೆ ಸ್ಪೂನಲ್ಲಿ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು ನೀವು. ಫ್ರೆಂಡ್ಸ್, ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಇವತ್ತಿನ ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಈ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲೀಸ್ಗೆ ನನ್ನ ವೀಡಿಯೋಸ್ನ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಮುಂದಿನ ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you.